ಒಬ್ಬ ಎಂ ಎಲ್ ಎ, ಒಬ್ಬ ಎಂ ಪಿ ಸರ್ಕಾರ ಆಸ್ಪತ್ರೆಯಲ್ಲಿ ಅವ್ನ ಹೆಂಡತಿನ ಡೆಲಿವರಿ ಮಾಡಿಸಿದ ನಾನು? ಯಾವ್ದೋ ಮಣಿಪಾಲು, ವಕಾಡು, ಕೊಲಂಬಿಯಾ ಏಷ್ಯಾ ಇಲ್ಲ ಯು ಕೆನೋ ಯು ಎಸ್ ಗೆ ಹೋಗ್ಬಿಡ್ತಾರೆ.
ಎಲ್ಲಿಂದ ಬರುತ್ತೆ ಇವ್ರಿಗೆಲ್ಲ ದುಡ್ಡು?
ಎಲ್ಲಿಂದ ಬರುತ್ತೆ? ದೇಶದಲ್ಲಿ ಬೇಕಾಗಿರುವಂತ ಜನಕ್ಕೆ ಒಂದು ಶಿಕ್ಷಣ ಭಾಗ್ಯ, ಇನ್ನೊಂದು ಆರೋಗ್ಯ ಭಾಗ್ಯ.
ಹಾ, ಆರೋಗ್ಯ ಭಾಗ್ಯ
ಇದು ಯಾವ್ದೋ ಬಿಟ್ಟಿ ಭಾಗ್ಯ ಎಲ್ಲ ಬೇಕಾಗಿಲ್ಲ, ಶಾದಿ ಭಾಗ್ಯ ಇದು ಯಾವ ಬೇಕಾಗಿಲ್ಲ.
ಬೇಕಾಗಿಲ್ಲ. ಹಾ, ಎಸ್ ಸರ್. ತುಂಬಾ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು.
ಕುಕ್ಕರು ಬೇಕಾಗಿರುವಂತ ಎರಡೇ ಭಾಗ್ಯ, ಶಿಕ್ಷಣ ಭಾಗ್ಯ, ಆರೋಗ್ಯ ಭಾಗ್ಯ.
ಹ್ಮ್ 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 ಹ್ಮ್
ಶಾದಿ ಭಾಗ್ಯ ಎಲ್ಲ ಬೇಕಾಗಿಲ್ಲ. ಮತ್ತೆ ರಾಜಕಾರಣಿಗಳು ಈ ಕುಕ್ಕರು, ನಿಕ್ಕರು ಈ ತರದನ್ನು ಕೊಟ್ಟು ಯಾಮರ್ಸ್ತಾರೆ.
ಹ್ಮ್ ಯಾಮಾರಿಸ್ತೀವಿ,
ನಾವು ರಾಜಕಾರಣಿಗಳನ್ನ ಕೇಳ್ಬೇಕಾಗಿರೋದೇನಂದ್ರೆ ಎರಡೇ ಕೊಡಿ ನಮ್ಗೆ, ಏನು ಬೇಡ, ನಿಮ್ ಯಾವ ಕುಕ್ಕರು ಬೇಡ, ನಿಕ್ಕರು ಬೇಡ.
ಬೇರೆ ಏನು ಬೇಡ. ಹ್ಮ್ ಹ್ಮ್ ನಮ್ ಜನಗಳೆಲ್ಲ ಸ್ವಾಭಿಮಾನಿಗಳು ಬದುಕ್ಬಿಡ್ತಾರೆ.
ಅಲ್ಲ, ಜನ ಆ ಕುಕ್ಕರು ನಿಕ್ಕರು ತಗೊಂಡು ಎಲೆಕ್ಷನ್ ಮುಗಿದಲೇ ನಿಕ್ಕರ್ ಇಲ್ದೆ ನಿಂತ್ಕೊಂಡ್ಬಿಡ್ತಾರೆ.
ಹ್ಮ್
ಜನರ ಪರಿಸ್ಥಿತಿ ಆ ತರದಿ ತಂದ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಆರೋಗ್ಯ ಮಂತ್ರಿ ಆದ್ರೆ, ಈ ರಾಜ್ಯದ ಆರೋಗ್ಯ ಮಂತ್ರಿ ಆದ್ರೆ ಅಥವಾ ಈ ದೇಶದ ಆರೋಗ್ಯ ಮಂತ್ರಿ ಆದ್ರೆ, ಆರೋಗ್ಯ ಮಾನವನ ಮೂಲಭೂತ ಹಕ್ಕು, ರೈಟ್ ಟು ಹೆಲ್ತ್.
ಓಕೆ. ಹ್ಮ್ ಹ್ಮ್ ಎಸ್.
ನಿಮ್ಗೆ ಗೊತ್ತಿದೆ, ರೈಟ್ ಟು ಎಜುಕೇಶನ್ ಇದೆ, ಆರ್ ಟಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ರೈಟ್ ಟು ಇನ್ಫಾರ್ಮೇಶನ್ಸ್ ಇದೆ, ಆರ್ ಟಿ ಐ ಅಂತಾರೆ.
ಹ್ಮ್ ಹ್ಮ್
ರೈಟ್ ಟು ಹೆಲ್ತ್ ಅಂದ್ರೆ ರೈಟ್ ಟು ಹೆಲ್ತ್ ಬಿಲ್ ಬರ್ಬೇಕು. ಬೇರೆ ದೇಶದಲ್ಲಿ ಇದೆ, ಕ್ಯೂಬಾ, ಕೆನಡಾ, ಜರ್ಮನಿ, ಫಿಲಿಪೀನ್ಸ್ ಅಂತ ದೇಶಗಳಲ್ಲಿ ಒಂದ್ ರೂಪಾಯಿಂದ ಹಿಡಿದು ಕೋಟಿವರೆಗೂ ಫ್ರೀ ಆಗಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಈಗ ಯು ಕೆ ಇದೆ, ಲಂಡನ್ ಅಲ್ಲಿ ಎನ್ ಎಚ್ ಎಸ್ ಅಂತಿದೆ. ಅಲ್ಲಿ ಪ್ರತಿಯೊಬ್ಬ ಅಲ್ಲಿ ಒಂದು private hospital, single private hospital, single clinic ಸಿಗಲ್ಲ. ಎಲ್ಲ ಸರ್ಕಾರಿ ಸ್ವಾಮ್ಯದಲ್ಲಿರುವಂತದ್ದು.
ಓಕೆ. ಹ್ಮ್
ಲಂಡನ್ ಅಲ್ಲಿ ಸಂಪೂರ್ಣ ಸರ್ಕಾರಿ ಆಸ್ಪತ್ರೆ ಇರುವಂತದ್ದು.
ಹ್ಮ್ ಹ್ಮ್
ಫಿನ್ಲ್ಯಾಂಡ್ ಇದೆ, ಫಿನ್ಲ್ಯಾಂಡ್ ಅಲ್ಲಿ ಎಲ್ ಕೆ ಜಿ ಇಂದ ಹಿಡಿದು ಅಪ್ ಟು ಡಿಗ್ರಿ ವರೆಗೆ ಫ್ರೀ ಎಜುಕೇಶನ್ ಇದೆ.
ಹ್ಮ್ ಹ್ಮ್
ನಮ್ಮ ನೋಡಿ, ಆ ದೇಶ ಆರೋಗ್ಯ ಕ್ಷೇತ್ರದಲ್ಲಿ ಲಂಡನ್ ಇದೆ, ಶಿಕ್ಷಣ ಕ್ಷೇತ್ರದಲ್ಲಿ ಫಿನ್ಲ್ಯಾಂಡ್ ಇದೆ.
ಹ್ಮ್
ನಮ್ಮ ದೇಶ ಭ್ರಷ್ಟಾಚಾರದಲ್ಲಿ ಜಗತ್ತಿನಲ್ಲೇ ನಂಬರ್ ಒನ್.
ಹ್ಮ್ ಹ್ಮ್ ಹ್ಮ್
ವಿಶ್ವಗುರು, ಆ ಗುರು, ಈ ಗುರು ಅಂತ ಹೇಳ್ತಾರೆ.
ಹ್ಮ್
ಯಾವ ಗುರು ಏನು ಇಲ್ಲ ಗುರು, ಇಲ್ಲಿ ಎಲ್ಲರೂ ಸಫರ್ ಆಗ್ತಾರಂತದ್ದು.
ಹ್ಮ್
ನಾವು ದುಡಿತಾ ಇರೋಂಥದ್ದು, ಒಬ್ಬ ವ್ಯಕ್ತಿ ಇಪ್ಪತ್ತೈದು ಸಾವಿರ ದುಡಿಮೆ ಮಾಡ್ತಾ ಇದ್ರೆ ಒಂದು ಆರೋಗ್ಯಕ್ಕೆ ಇನ್ಸೂರೆನ್ಸ್ಗೋ ಹೆಲ್ತ್ಗೋ ಇಡ್ತಾನೆ, ಇಲ್ಲ ಮಕ್ಕಳ ಶಿಕ್ಷಣಕ್ಕನೇ ಇಡ್ತಾ ಇದ್ದಾನೆ.
ಹ್ಮ್ ಹ್ಮ್
ನಾವ್ ಒಂಥರ ಜೀತದಾಳ ತರ ಮಕ್ಕಳಗೋಸ್ಕರ ಭವಿಷ್ಯಕ್ಕಾಗಿ ದುಡಿದು ಸಾಯ್ತಾ ಇದ್ವಿ. ನಾವೆಲ್ಲ ಎಜುಕೇಶನ್ ಮಾಡುವಾಗ ನನಗೆ ಸ್ಟೈಫಂಡ್ ಬರುವಂತದ್ದು ಅಥವಾ ಸ್ಕಾಲರ್ಶಿಪ್ ಸಿಗುವಂತದ್ದಿತ್ತು. ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲ್ ಒಂದನೇ ತರಗತಿ ಹತ್ತನೇವರೆಗೆ ಅವ್ರಿಗೆ ಹತ್ತು ಸಾವಿರನೂ ಖರ್ಚಾಗಿಲ್ಲ.
ಹ್ಮ್ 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 ಒಂದ್ ಲಕ್ಷ.
ಇವಾಗ ಮಗುಗೆ ಒಂದು ಲಕ್ಷ ಬೇಕು. ಹಾಗಾಗಿ ದುಡ್ದು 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 ನಾವು ಸರ್ಕಾರಕ್ಕೋಸ್ಕರ ಜೀತದಾಳಾಗಿ ದುಡಿತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಟ್ಯಾಕ್ಸ್ ಪೇಯರ್ಸ್ಗೆ ಏನ್ ಸೌಲಭ್ಯ ಇದೆ? ಒಬ್ಬ ಎಂ ಎಲ್ ಎ, ಒಬ್ಬ ಎಂ ಪಿ ಸರ್ಕಾರ ಆಸ್ಪತ್ರೆಯಲ್ಲಿ ಅವ್ನ ಹೆಂಡತಿನ ಡೆಲಿವರಿ ಮಾಡಿಸಿದ ನಾನು? ಯಾವ್ದೋ ಮಣಿಪಾಲು, ವಕಾಡು, ಕೊಲಂಬಿಯಾ ಏಷ್ಯಾ ಇಲ್ಲ ಯು ಕೆನೋ ಯು ಎಸ್ ಗೆ ಹೋಗ್ಬಿಡ್ತಾರೆ.
ಎಲ್ಲಿಂದ ಬರುತ್ತೆ ಇವ್ರಿಗೆಲ್ಲ ದುಡ್ಡು?
ಎಲ್ಲಿಂದ ಬರುತ್ತೆ?
ಹ್ಮ್ ನಿಜ.
ಎಷ್ಟು ಶಿಶು ಮರಣಗಳಾಗ್ತಾ ಇದೆ, ಎಷ್ಟು ತಾಯಿ ಮರಣ ಆಗ್ತಾ ಇದೆ, ಇದು ಕೇಳೋನಿಲ್ಲ.
Yes sir.
ಹಾಗಾಗಿ ಪ್ರತಿಯೊಬ್ಬರಿಗೆ ಯಾವಾಗ ಆಗುತ್ತೆ ಅಂದ್ರೆ, ಪ್ರತಿ ವರ್ಷ ನಮ್ಮ ಜಿ ಡಿ ಪಿ ಅಲ್ಲಿ three percent of our G D P health care ಗೆ ಸ್ಪೆಂಡ್ ಮಾಡ್ಬೇಕು.
ಹ್ಮ್
ಮತ್ತೆ ಆರೋಗ್ಯ ಮಾನವನ ಮೂಲಭೂತ ಹಕ್ಕು, health care is a human fundamental right, right to health ಅಂತ ಬಿಲ್ ಅನ್ನ ತಂದ್ರೆ ಮಾತ್ರ ಸಾಧ್ಯ.
ಹ್ಮ್ ರೈಟ್ ಟು ಎಜುಕೇಶನ್ ಅಂತ ಏನ್ ತಂದಿದ್ದಾರೆ,
ಆ ತರನೇ ರೈಟ್ ಟು ಹೆಲ್ತ್ ಬಿಲ್ ಅನ್ನ ತರಬೇಕು.
ಹ್ಮ್
ರಾಜಸ್ಥಾನದಲ್ಲಿ ರಾಜಸ್ಥಾನ ಸರ್ಕಾರ ರೈಟ್ ಟು ಹೆಲ್ತ್ ಬಿಲ್ ಅನ್ನ ಸ್ಟೇಟ್ ಸಬ್ಜೆಕ್ಟ್ ಆಗಿ ತಗೊಂಡು ರೈಟ್ ಟು ಹೆಲ್ತ್ ಬಿಲ್ ಅನ್ನ ತರೋದಕ್ಕೆ ಪ್ರಯತ್ನ ಮಾಡ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿರಂತ ಪ್ರೈವೇಟ್ ಹಾಸ್ಪಿಟಲ್ ಮಾಫಿಯಾ, ಭ್ರಷ್ಟ ಡಾಕ್ಟರ್ಸು, ಬೇರೆ ಬೇರೆಯವರು ಸೇರಿ ಅದನ್ನ ಸ್ಟಾಪ್ ಮಾಡಿದ್ರು.
ಹ್ಮ್ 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 ಹ್ಮ್
ಹಾಗಾಗಿ ಸರ್ಕಾರ ಜನರ ಜನರ ಹಿತಾಸಕ್ತಿ ಇಂಪಾರ್ಟೆಂಟ್.
ಹ್ಮ್
ಯಾರೋ ಒಂದಿಷ್ಟು ಡಾಕ್ಟರ್ಸ್ಗೆ ಅವಶ್ಯಕತೆಗೆ ಅಥವಾ ಅವರ ಅನುಕೂಲಕ್ಕಾಗಿ ಸಿಂಧುಗಲ್ಲ, ಮೊದಲು ಮೇಜರ್ ಜನಕ್ಕೆ ಆಗ್ಬೇಕಾಗಿರುವಂತದ್ದು.
ಹ್ಮ್
ಹಾಗಾಗಿ ಆರೋಗ್ಯ ಹಕ್ಕು ಕಾನೂನು ಜಾರಿ ಆಗ್ಬೇಕು. ಅದಕ್ಕೋಸ್ಕರ ನಾನು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಹೋಗಿ ಬಂದಿದ್ದೀನಿ ಇದಕ್ಕೋಸ್ಕರ.
ಓಕೆ.
ಅದ್ರ ಬಗ್ಗೆ ಜನರಲ್ ಜಾಗೃತಿ ಮಾಡಿಸಿದೀನಿ. ನಮ್ಮ ಎಂ ಎಲ್ ಎಗಳಿಗೆ, ಎಂ ಪಿಗಳಿಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಕೆಲವೊಬ್ಬ ಒಬ್ಬ ಒಬ್ಬ ಎಂ ಎಲ್ ಎ ಇದ್ದಾನೆ, ಅವ್ರಿಗೆ ಕೇಳಿದಾಗ ನಾನು ಸಿಂಗುಲರ್ ಬಳಸಿದೆ. ನಾ ಯಾಕೆ ಹೇಳ್ತೀನಿ ಅಂದ್ರೆ, ಅಯೋಗ್ಯ ಎಂ ಎಲ್ ಎ ಅವ್ನಿಗೆ ಆರೋಗ್ಯ ಹಕ್ಕು ಅಂದ್ರೆ ಏನು ಅಂತ ಕೇಳ್ತಾನೆ. ಅವ್ನಿಗೇನು ಗೊತ್ತೇ ಇಲ್ಲ ಅವ್ನಿಗೆ. ಅವನಿಗೆ ಗೊತ್ತು, ಅವನಿಗೆ ಯಾವ ಬಗ್ಗೆ ಈ ಆರೋಗ್ಯ ಹಕ್ಕು ಆ ಹಕ್ಕು ಗೊತ್ತಿಲ್ಲ ಅವನಿಗೆ. ಅವನಿಗೆ ಏನಾದ್ರು ಕಲೆಕ್ಷನ್ ಹಕ್ಕು ಏನಂತ ಅವ್ನಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನಾನು ಕೇಳಿದಾಗ ಏನು ಹೇಳೇ ಇಲ್ಲ ಅವರು. ಏನ್ ಡಾಕ್ಟ್ರೆ ಇದು ಯಾವ್ದಿದೆ ಆರೋಗ್ಯ ಹಕ್ಕು, ಏನ್ ವಿಚಿತ್ರ ಅಂತ. ಅಂದ್ರೆ ಒಬ್ಬ ಶಾಸಕನಾಗಿರೋನು ಲೆಜಿಸ್ಲೇಷನ್ ಅಂದ್ರೆ ಕಾನೂನು ರೂಪಿಸೋನು, ಅವನಿಗೆ ಮಾಹಿತಿ ತರ್ತಾ ಇಲ್ಲ.
ಹ್ಮ್ ಹ್ಮ್
ಜಿಲ್ಲೆಯಲ್ಲಿ ಈಗ ಏನಿರುತ್ತೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಒಬ್ಬ ಎಂ ಎಲ್ ಎ ಆಗ್ಬೇಕಾದ್ರೆ ಏನಿದೆ ಕ್ವಾಲಿಫಿಕೇಶನ್ ಇದೆ, ಒಬ್ಬ I A S ಆಗ್ಬೇಕಾದ್ರೆ ಅವ್ನು ಇಂಥದ್ದು ಓದ್ಬೇಕು, ಹಿಂಗೆ ಶ್ರಮ ಪಡ್ಬೇಕಾಗಿರುತ್ತೆ.
ಕ್ವಾಲಿಫಿಕೇಶನ್.
ಒಬ್ಬ ವಕೀಲರ ಆಗ್ಬೇಕಾದ್ರೆ ಇದಂತದ್ದು ಎಕ್ಸಾಮ್ ಪಾಸ್ ಅನುಭವ ಇರ್ಬೇಕು, ಎಜುಕೇಶನ್ ಎಲ್ಲ ಬೇಕಾಗುತ್ತೆ.
ಅನುಭವ ಇರಬೇಕು, ಅನುಭವ. ಹ್ಮ್ ಹ್ಮ್
ಈಗೆಲ್ಲ ಇಲ್ಲ, ಗಾಳಿ ರೌಡಿ ಇರ್ತಾನೆ, ಆಮೇಲೆ ತಾಲೂಕು ರೌಡಿ ಆಗ್ತಾನೆ, ಆಮೇಲೆ ಜಿಲ್ಲಾ ರೌಡಿ ಆಗ್ತಾನೆ, ಆಮೇಲೆ ವಿಧಾನಸೌಧದಲ್ಲಿ ಬಂದು ಎಂ ಎಲ್ ಎ ಆಗ್ಬಿಡ್ತಾನೆ.
ಹ್ಮ್ ಹ್ಮ್ ಚಿಲ್ಲರೆ ಎಂ ಎಲ್ ಎ
ಅವ್ನ್ ಮತ್ತೆ ಅವ್ನ ಆರೋಗ್ಯ ಮಂತ್ರಿ ಆಗ್ಬಿಡ್ತಾನೆ. ಯಾವ್ದಾದ್ರು ಜಾತಿ ಅವನಿದ್ದೆ ಅಥವಾ ಗನಿ ದನಿ ಇದ್ದ, ದುಡ್ಡಿತ್ತ ಅಂದ್ರೆ ಅವ್ನು ಕೊಟ್ಟ ತಕ್ಷಣ ಆರೋಗ್ಯ ಮಂತ್ರಿನ ಆಗ್ತಾನೆ, ಇನ್ಯಾವನನ್ನ ಆಗ್ಬಿಡ್ತಾನೆ. ಹಾಗಾಗಿ ಇಂಥವ್ರೆಲ್ಲ ಆದ್ರೆ ಅವ್ರಿಗೆ ಯಾವ ಪಾಲಿಸಿನೂ ಗೊತ್ತಾಗಲ್ಲ, ಯಾವ ಎಜುಕೇಶನ್ ಇರಲ್ಲ, ಈ ನಾವ್ ಹೇಳಿದ್ದೇ ಅರ್ಥ ಆಗಲ್ಲ ಅವ್ರಿಗೆ. ಜನನೂ ಅಷ್ಟೇ ಮೂರ್ಖ ಜನ. ಸಮಯ ಎಲೆಕ್ಷನ್ ಬಂದಾಗ ಅವ್ರ ಅಣ್ಣನಿಗೆ ಜೈ, ಅವ್ರ ಅಮ್ಮನಿಗೆ ಜೈ ಅನ್ಕೊಂಡ್ ಸುತ್ತಾಡ್ತಾರೆ, ಅಣ್ಣನಿಗೆ ಜೈ ಅಂತ. ಈ ತರದನ್ನ ಜನ ಬಿಡ್ಬೇಕು. ಜನ ದೇಶದಲ್ಲಿ ಬೇರೆ ದೇಶದಲ್ಲಿ ಏನಾಗುತ್ತೆ ಅಂದ್ರೆ ಫೈಟ್ ಆಗ್ತಾರಂತದ್ದು ಅಲ್ಲಿ ಶಿಕ್ಷಣ ಹಕ್ಕು, ಆರೋಗ್ಯ ಹಕ್ಕದ ಬಗ್ಗೆ ಡಿಸ್ಕಷನ್ ಆಗುತ್ತೆ. ನಮ್ಮಲ್ಲೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಟೆಂಪಲ್, ಇದು ಈ ತರದನ್ನ ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಆಗ್ತಾ ಇದೆ. ಮುಸ್ಲಿಂ. ನಿಜ
ಈ ಧರ್ಮ ಜಾತಿಗಳನ್ನ ತಂದು ಡಿವೈಡ್ ಅಂಡ್ ರೂಲ್ ಮಾಡಿ ಮಾಡ್ತಾ ಇದ್ದಾರೆ.
ನಿಜ ನಿಜ.
ನಾನು ಹೇಳ್ತಾ ಇರೋದು ಯಾವ ಪಕ್ಷದ ವಿರುದ್ಧನೂ ಇಲ್ಲ, ಯಾವ ಪಕ್ಷದ ಪರನೂ ಇಲ್ಲ. ನಾನು ನಾನಿರುವಂತ ಜನಸಾಮಾನ್ಯ ಪರವಾಗಿರುವಂತದ್ದು ನನ್ನ ಧ್ವನಿ.
ಅಂದ್ರೆ ಅಂದ್ರೆ ಜನಪರವಾದಂತಹ ಹಕ್ಕುಗಳನ್ನ ಪಡಿಬೇಕು ಅಂದ್ರೆ ಇವತ್ತು ಬೀದಿನಲ್ಲಿ ನಿಂತ್ಕೊಂಡು ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹೌದು
ಅದಕ್ಕೆ ಈ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳ ಕಾರಣ ಅನ್ನುವಂಥದ್ದು ತಾವು ಹೇಳ್ತೀವಿ.
ಹೌದು, ಹೆದರ್ತಾ ಇಲ್ಲ. ನಮ್ಮಂತ ಆರೋಗ್ಯ ಮಂತ್ರಿ ಆದ್ರೆ ಅವ್ರನ್ನ ಕಿತ್ ಬಿಸಾಕ್ತಿರು, ಡಿಸ್ಮಿಸ್ ಮಾಡಿ ಕಳಿಸ್ತಾ ಇರ್ತೀವಿ.
ಹ್ಮ್ ಕತ್ಲೆ ಮಾಡು.
ಸಮಾಜ ಮುಂದೆನೆ ಅವ್ರನ್ನ ಬೆತ್ತಲೆ ಮಾಡುವಂತದ್ದೇನೆ. ಅವಾಗ ಏನಾಗುವಂತದ್ದು, ಜನ ಏನಾಗ್ಬಿಟ್ಟಿದೆ ಇವಾಗ ನೋಡಿ. ಇವಾಗ ಈಗ ಕಡು ಭ್ರಷ್ಟ ರಾಜಕಾರಣಿಗಳು ಈ ಪರಪ್ನಾರ ಹೋಗ್ ಬಂದ್ಬಿಟ್ರೆ ಜೆ ಸಿ ಬಿಂದ ಹೂ ಹಾಕ್ಸ್ಕೊಳ್ಳುವಂಥದ್ದು, ಕಾರ್ ರ್ಯಾಲಿ ಮಾಡುವಂಥದ್ದು, ಬೈಕ್ ರ್ಯಾಲಿ ಮಾಡುವಂಥದ್ದು, ಇದ್ ನೋಡಿದ್ರ ನಿಮ್ಗೆ ಗೊತ್ತಿದೆ.
ಎಸ್, ನಿಜ.
ಈಗ ಯಾವಾಗ ಬಳ್ಳಾರಿಯಲ್ಲಿ ಹೆಂಗೆ ದುಡ್ಡು ಲೂಟಿ ಲೂಟಿ ಕಂತೆ ಕಂತೆ ಮಾಡಿದ್ರು, ಎಲ್ಲ ಈಗ ಜೈಲ್ಗೆ ಹೋಗೋ ಬಂದವರೆಲ್ಲ ಮುಖ್ಯಮಂತ್ರಿಗಳಾಗ್ಬಿಟ್ರೆ ಎರಡು ಬಾರಿ.
ಅಸಹ್ಯ ಆಗುತ್ತೆ. ಹ್ಮ್ ಹ್ಮ್ ಮತ್ತೆ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ.
ಇದು ದುರಾದೃಷ್ಟ.
ಹಾ.
ಈಗ ಹೇಳಿದಾಗ ನಮ್ಗೇನೆ ಹೇಳ್ತಾರೆ ಜನ, ಇದೆಲ್ಲ ಮಾತಾಡ್ಬೇಡ ಗುರು, ಹುಷಾರಾಗಿರು, ತೊಂದ್ರೆ ಆಗುತ್ತೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ರೀ ತೊಂದ್ರೆ ಆದ್ರೆ ಆಗ್ಲಿ ಬಿಡಿ, ಎಲ್ಲದಕ್ಕೂ ರೆಡಿ ಆಗಿದೀವಲ್ಲ.
ಸತ್ಯ ಹೇಳೋದಕ್ಕೆ ತೊಂದರೆ ಆದ್ರೆ.
ಸತ್ಯ ಹೇಳೋದಕ್ಕೆ ಯಾಕಿದೆ?
ಹ್ಮ್ ಹ್ಮ್
ಸತ್ಯ ಧೈರ್ಯವಾಗಿ ಪ್ರಾಮಾಣಿಕವಾಗಿ ಅವನಿಗೆ ಯಾವನೇನು ಕಿತ್ಕೊಳಕ್ ಆಗಲ್ಲ ಸರ್. ನ್ಯಾಯಯುತವಾಗಿದ್ದೀವಿ, ಇರೋಷ್ಟು ದಿನ ಬದುಕ್ತೀವ್ರಿ. ನಾಳೆಗೆ ಮುಗ್ದೋದ್ರೆ ಮುಗ್ದೋಯ್ತು, ಯಾಕೆ ತಲೆ ಕೆಡಿಸ್ಕೊಳ್ಳೋಣ? ಅರವತ್ತು ವರ್ಷ ಬದುಕೋದಕ್ಕಿಂತ ಮೂರ್ ದಿನ ಬದುಕಿ ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ಬದುಕೋಣ ಅಂತ ಹೇಳ್ತಾರಂತದ್ದು.
ವೀಕ್ಷಕರೇ, ಇದಿಷ್ಟು ಮಾತುಗಳು ನಮ್ಮ ಸಾಮಾಜಿಕ ಹೋರಾಟಗಾರರು ಆಗಿರ್ತಕ್ಕಂಥ ಮತ್ತು ಮೊಬೈಲ್ ಡಾಕ್ಟರ್ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬೆ ಅವರ ಮಾತುಗಳು. ನಿಜಕ್ಕೂ ಇಂತಹ ಒಬ್ಬ ವೈದ್ಯಾಧಿಕಾರಿಯನ್ನ, ಒಬ್ಬ ನಿಷ್ಕಲ್ಮಶವಾಗಿರ್ತಕ್ಕಂಥ ಸಾಮಾಜಿಕ ಹೋರಾಟಗಾರರು ಡಾಕ್ಟರ್ನ ಪಡೆದಕ್ಕೆ ನಾವೆಲ್ಲ ಹೆಮ್ಮೆ ಪಡಬೇಕಾಗುತ್ತೆ. ಈ ಒಂದು ವ್ಯವಸ್ಥೆಯನ್ನ ಬದಲಾವಣೆ ಮಾಡಲೇಬೇಕಾಗುತ್ತೆ. ಅಂತವರು ಸುಮಾರು ಏನು ನೈಂಟಿ ನೈನ್ ಪರ್ಸೆಂಟ್ ಜನಗಳು ಪ್ರಶ್ನೆ ಮಾಡದೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇಂತಹ ಕೆಲವೊಂದು ಬೆರಳೆಣಿಕೆಯಷ್ಟು ಆ ಒಂದು ಸಾಮಾಜಿಕ ಕಳಕಳಿ ಇರ್ತಕ್ಕಂಥವ್ರು ಮಾತ್ರ ನಾವು ಈ ಒಂದು ಸಮಾಜದಲ್ಲಿ ನೋಡ್ಬೋದು. ಆದ್ರಿಂದ ನಾವು ನಿಜಕ್ಕೂ ಪ್ರಶ್ನೆಯನ್ನ ಮಾಡ್ಲೇಬೇಕಾಗತ್ತೆ ಇವತ್ತು. ಇಲ್ಲಾಂತಂದ್ರೆ ನಮ್ಮ ಅಸ್ತಿತ್ವವನ್ನ, ಜೀವ ಜೀವನವನ್ನೆಲ್ಲ ಕಳ್ಕೊಂಡು ಶ್ರಮ ಪಡ್ಬೇಕಾಗತ್ತೆ.